ಅನು ಅನು ಕಲ್ಲೂರು ಕ್ರಾಸ್ಗೆ ಹೋಗಿದ್ವಿ. ಓಕೆ, <laughs> ಕಲ್ಲೂರು ಕ್ರಾಸ್, ಓಹೋ ಇವ್ರ್ಯಾರೋ ತಾಯಿ ನಮ್ಮೂರ ಕಡೆಯವರು ಅನಿಸುತ್ತೆ. ನಾವು ಓದಿದ್ದು ಕಲ್ಲೂರು ಕ್ರಾಸ್ ಗೌರ್ಮೆಂಟ್ ಕಾಲೇಜು, ಅದನ್ನು ಮತ್ತಿಘಟ್ಟ ಕಾಲೇಜು ಅಂತಾರೆ. ನಮಗೆ ಶಾಲೆಯಲ್ಲಿ ಎಷ್ಟು ಸಂಸ್ಕಾರ ಸಿಕ್ತೋ ಆ ಕಲ್ಲೂರು ಕ್ರಾಸ್ ಕಾಲೇಜು ಆ ಕಡೆ ಹೋದಾಗ ಯಾರಾದರೂ ಹೋಗಿ ಬನ್ನಿ. ನಾನು ಓದಿದ ಕಾರಣಕ್ಕೆ ಆ ಕಾಲೇಜು ಶ್ರೇಷ್ಠ ಅಲ್ಲ, ಆ ಕಾಲೇಜಿನ ಸಂಸ್ಕಾರದಿಂದ ನಾವು ಬೆಳೆದವು. ಹ್ಞೂ ಅದ್ಭುತವಾದ, ಅಂದರೆ ನಿಮಗೆ ನೆನಪಿರಲಿ, ಆ ಕಲ್ಲೂರು ಕ್ರಾಸ್ ಕಾಲೇಜು ಅನ್ನು ಮತ್ತಿಘಟ್ಟ ಕಾಲೇಜ್ ಅಂತ ನಾವು ಕರೀತಾ ಇದ್ದು. ಅಂದರೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು. ನಾವು ನಮ್ಮ ಅಜ್ಜಿ ಮನೆ ಇದ್ದಿದ್ದು ತುರುವೇಕೆರೆ ತಾಲೂಕು, ಬಟ್ ನಾವು ಹೋಗ್ತಾ ಇದ್ದಿದ್ದು ಕಾಲೇಜ್ ಇದ್ದಿದ್ದು ಗುಬ್ಬಿ ತಾಲೂಕು. ಅಲ್ಲಿ Kadaba, Kallur cross, T B cross. ನಾನು ಹೆಚ್ಚು ಹೊರಗಡೆ ಓಡಾಡ್ದವನಲ್ಲ, ಬಟ್ ಕಾಲೇಜ್ ಅಂತ ಬಂದಾಗ ಅಬ್ಬಬ್ಬ ಅದ್ಭುತವಾದ, ಅದೊಂಥರ ಗುರುಕುಲ ಇದ್ದಂಗೆ. ಅಂದರೆ ಈ ಹತ್ತನೇ ಕ್ಲಾಸ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ಒಂದು ತಪ್ಪು ಕಲ್ಪನೆ ಇರುತ್ತೆ, ಓ ಸಿನಿಮಾದಲ್ಲಿ ನೋಡಿದ್ದೀವಿ, ಒಂದು ಪುಸ್ತಕ ಇಟ್ಕೊಂಡು ಕಾಲೇಜ್ಗೆ ಹೋದರೆ ಸಾಕು ಅಲ್ಲೆಲ್ಲ ಎಂಜಾಯ್ ಮಾಡ್ಕೊಂಡು ಬರ್ಬೋದು ಅಂತ. ಇಲ್ಲ, ಆ ಕಾಲೇಜಲ್ಲಿ, ಆ ಬಹುಶಃ ಎಲ್ಲ ಕಾಲೇಜಲ್ಲೂ ಇರ್ಬೋದೇನೋ, ಬಟ್ ನಾನು ಆ ಕಾಲೇಜಲ್ಲಿ ಓದಿದ್ರಿಂದ ಹೇಳ್ತಾ ಇದ್ದೀನಿ, ಸ್ಕೂಲ್ಗಿಂತ ಕಡೆ ಅಂದರೆ ಕಡೆ ಅಂದರೆ ಕೆಟ್ಟದ್ದಂತಲ್ಲ, ಆ ಶಿಕ್ಷಕರು ಮಕ್ಕಳು ನೂರು ನೂರೈವತ್ತು ಜನ ಇದ್ದರೂ ಕೂಡ ಒಬ್ಬೊಬ್ಬರನ್ನು ಇಂಡಿವಿಜುವಲ್ ಆಗಿ ಯಾಕೆ ಲೇಟಾಗಿ ಬಂದೆ, ಯಾಕೋ ಬಟ್ಟೆ ಹರಿದು ಹೋಗಿದೆ, ಬೈದ್ಬಿಟ್ಟು ಸುಮ್ಮನೆ ಆಗ್ತಿರ್ಲಿಲ್ಲ. ಏನು ಕಷ್ಟ, ಏನಾಯಿತು? ನನಗೆ ಅಲ್ಪ ಸ್ವಲ್ಪ ಗುರುವಿನ ಯೋಗ್ಯತೆ ಸಿಕ್ಕಿದೆ ಅಂದರೆ ಆ ಟೀಚರ್ ಅಥವಾ ಆ ಶಿಕ್ಷಕರು. ನನಗಿನ್ನು ನೆನಪಿದೆ, ನಾವು ಊಟ ತಗೊಂಡೋಗಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ನಾವು ಮೂವತ್ತು ಕಿಲೋಮೀಟ್ರ್ ಸೈಕಲ್ ತುಳ್ಕೊಂಡು ಹೋಗಬೇಕಿತ್ತು ಗೌರ್ಮೆಂಟ್ ಕಾಲೇಜ್ ಅಂದರೆ ಮತ್ತಿಘಟ್ಟ ಕಲ್ಲೂರು ಕ್ರಾಸ್ ಕಾಲೇಜ್ಗೆ. ಮೇಷ್ಟ್ರುಗಳು, ಏ ಎಲ್ಲೋ ಆ ಅಜ್ನಳ್ಳಿ ಹುಡುಗರನ್ನ ಕರೆಯೋ ಇಲ್ಲಿ, ಪಾಪ ಅವರು ಊಟ ತಂದಿರಲ್ಲ ಅಂತ ನಮ್ಮನ್ನು ಕರೆಯೋರು, ಅವರು ಊಟ ಕೊಡೋರು. ಅಂದರೆ ಅವರು ಹೋಟ್ಲಿಂದ ತರಿಸ್ಕೊಂಡಿರ್ತಿದ್ರು ಏನೋ, ಬಟ್ ನಮಗದು ಮುಖ್ಯ ಅಲ್ಲ. ಅವರು ನೆನಪು ಮಾಡ್ಕೊಳ್ಳೋರು, ಅಕಸ್ಮಾತ್ ಅವ್ರು ಏನಾದರೂ ಊಟ ಮಿಕ್ಕಿದ್ರೆ ಮಿಕ್ಕಿದ್ರೆ ಅಂತಲ್ಲ, ಅವರಿಗೆ ಬೇರೆ ಏನೋ ಕಾರಣಕ್ಕೆ ಹೊರಗಡೆಯಿಂದ ಊಟ ಬಂದಿದೆ ಅಂದಾಗ ಆ ಊಟ ನಮಗೆ ಕೊಡೋರು. ಅಂದರೆ ಅವ್ರ ಮನೆಯಿಂದ ತಂದಿರ್ತಾರಲ್ಲ, ಅಯ್ಯೋ ಆ ವಜ್ನಳ್ಳಿ ಹುಡುಗರನ್ನ ಕರಿಯಪ್ಪ, ಅವರು ಪಾಪ ಊಟ ತಂದಿರಲ್ಲ. ನಮಗೆ ಹಸು ಯಾವ ಮಟ್ಟಿಗೆ ಇರೋದು ಅಂದರೆ ಈ ಯಾರಿಗೆ ಹೇಳೋದು ಅದನ್ನು? ನಾವು ಮೇಷ್ಟ್ರು ಊಟ ಕೊಟ್ಟಾಗ ಊಟ ಮಾಡಿವೋ, ಅದನ್ನು ಬಿಟ್ಟು ಏನು ಮಾಡಿವೋ ಅಂದರೆ ಪಕ್ಕದಲ್ಲೇ ಗೌರ್ಮೆಂಟ್ ಸ್ಕೂಲ್ ಇತ್ತು, ಸರ್ಕಾರಿ ಶಾಲೆ. ಅಲ್ಲಿ ಬಿಸಿ ಊಟ ಮಧ್ಯಾಹ್ನದ ಹೊತ್ತು ಇರೋದಲ್ಲ, ಆ ತಾಯಂದಿರು ಏನು ಅಡುಗೆ ಮಾಡೋರಲ್ಲ ಅವ್ರನ್ನ ಪರಿಚಯ ಮಾಡ್ಕೊಂಡಿದ್ದು. ಅಮ್ಮ ಮಕ್ಕಳೆಲ್ಲ ಊಟ ಆದಮೇಲೆ ಮಿಕ್ಕಿದ್ರೆ ನಮ್ಮನ್ನು ಕರೀರಮ್ಮ ಅಂತ. ಹಸುವು ಏನು ಮಾಡೋದು, ಊಟ ಮನೆಯಿಂದ ಕೊಟ್ಟು ಕಳಿಸ್ತಿರ್ಲಿಲ್ಲ ಅಂತಲ್ಲ. ನಮ್ಮ ಅತ್ತೆ ಪಾಪ ಭಾಳ ಊಟ ಚೆನ್ನಾಗಿ ಮಾಡಪ್ಪ ಅಂತ ಹೇಳಿ ಊಟ ಕೊಡೋರು. ಆದರೆ ಲೇಟು ಅಂತ ನಾವೇ ತಗೊಂಡು ಹೋಗೋಕೆ ಹಿಂದೆ ಮುಂದೆ ನೋಡ್ತಿದ್ದು. ಕೆಲವೊಮ್ಮೆ ಬೆಳಗ್ಗೆ ಎದ್ದಷ್ಟು ಬೇಗ ಅಡುಗೆ ಮಾಡೋಕ್ಕಾಗಿರಲಿಲ್ಲ. ನಾವೇನು ಮಾಡ್ತಿದ್ದು, ಆ ಹೈಸ್ಕೂಲ್ ಇತ್ತಲ್ಲ ಗೌರ್ಮೆಂಟ್ ಸ್ಕೂಲು, ಅಲ್ಲಿ ಅಡುಗೆ ಮಾಡೋ ಆ ಅಜ್ಜಿ ಅಥವಾ ಆ ತಾಯಂದಿರಿಗೆ ಹೇಳಿರುವ, ಅಮ್ಮ ನಿಮ್ಮ ಕೈ ಮುಗಿತೀನಿ, ಊಟ ಕೊಡ್ರಿ, ನೀವು ಮಿಕ್ಕಿದ್ದು ಮಿಕ್ಕಿದ್ರೆ ಮಾತ್ರ, ಮಕ್ಳು ಊಟ ಬೇಡ, ಮಿಕ್ಕಿದ್ರೆ ಮಾತ್ರ ನಮ್ಮನ್ನು ಕರೀರಿ ಅಂತ ಹೇಳ್ತಿದ್ದು. ಅವರು ಪಾಪ ಒಳ್ಳೆಯವರು. ನೋಡಿ, ಭಗವಂತ ನಿಮ್ಮನ್ನು ಹೇಗೋ ಕಾಪಾಡಬೇಕು, ನಿಮ್ಮ ಹಸಿವು ನೀಗಿಸಬೇಕು ಅಂದರೆ ದಾರಿ ಮಾಡಿಕೊಡ್ತಾನೆ. ಹಂಗೆ ಅವರು ಹೇಳ್ ಕಳಿಸೋರು, ಏ ಹುಡುಗರನ್ನ ಕರಿಯಪ್ಪ ಅಂತ. ಅವರು ಕರೆಯೋರು. ನಾವು ಒಂದು ಐದು ಜನ ಇದ್ದೋ ಅಜ್ಜಿನಹಳ್ಳಿ ಹುಡುಗರು, ಅವ್ರು ನಾವೆಲ್ಲ ಹೋಗ್ತಿದ್ದೋ. ಈ ಅಕ್ಕಿ ತೂಕ ಮಾಡ್ತಾರಲ್ಲ, ಒಳ್ಳೆ ಒಂದು ದೊಡ್ಡ ಬಟ್ಲಿರುತ್ತಲ್ಲ, ತಕ್ಕಡಿ ಮೇಲೆ ಇಡೋ ಬಟ್ಲು ನೋಡಿರ್ತೀರಿ, ಅದಕ್ಕೆ ಅನ್ನ ಹಾಕ್ಬಿಟ್ಟು ಸಾರು ಹಾಕ್ಬಿಟ್ಟು ಕೊಡೋರು. ಐದು ಜನ ಕಲಸಿವು, ಐದು ಜನ ತಗೊಂಡು ತಿನ್ನಿ. ಒಂದೇ ದೊಡ್ಡ ದಬ್ರಿ, ಅದನ್ನು ನಾವು ದಬ್ರಿ ಅಂತೀವಿ, ಅದು ಬಟ್ಲು ಅಂತೀವಿ. ಸ್ವಲ್ಪ ಅಕ್ಕಿ ತೂಕ ಹಾಕ್ತಾರಲ್ಲ, ಕೆ ಜಿ ತೂಕ ಹಾಕಬೇಕಾದ್ರೆ ಅದಕ್ಕೆ ಅನ್ನ ಹಾಕಿ ಸಾರು ಹಾಕಿ ಕೊಡೋರು. ಕಲಸಿ ಎಲ್ಲರೂ ತಿಂದ್ಬಿಟ್ಟು ತೊಳೆದಿಟ್ಬಿಟ್ಟು thank you ಅಂತ ಹೇಳ್ಬಿಟ್ಟು ಹೋಗಿವು. ನನಗೆ ಯಾಕೆ ನೆನಪಾಯಿತು ಅಂದರೆ, ನಾವು ನಮ್ಮ ಅಜ್ಜನಹಳ್ಳಿ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಎಷ್ಟು ಸಂಸ್ಕಾರದಿಂದ, ನಾವು ಸ್ವಲ್ಪ ತರಲೆ ಹುಡುಗರು, ಏನು ಅಷ್ಟು ಓದ್ತಿರ್ಲಿಲ್ಲ, ಆದರೂ ಅವರು ಅಷ್ಟೇ ಗೌರವಾನ್ವಿತವಾಗಿ ನೋಡೋರು. ನನಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಿದ್ದೆ, ಬಟ್ಟೆಗಳು ಯೂನಿಫಾರ್ಮ್ ಹೊಲ್ಸೋಕ್ಕಾಗಲ್ಲ ಪಾಪ ಇವನ ಕೈಲಿಂದ ಹೊಲ್ಸ್ಕೊಟ್ಟಿದ್ದಿದೆ. ಹಿಂಗೆ ಅವರೆಲ್ಲರ ಭಿಕ್ಷೆ ನಮ್ಮ ಬದುಕು. ಇವತ್ತು ನಾನು ನೆನೆಸ್ಕೊಳ್ತೀನಿ ಆ ಕಲ್ಲೂರು ಕ್ರಾಸ್ ಕಾಲೇಜನ್ನು. ಯಾವಾಗಾದರೂ ಹೋಗಿ ಬಂದರೆ ಆ ಶಾಲೆಗೆ, ಆ ಕಾಲೇಜ್ಗೆ ಹೋಗಿ ಬನ್ನಿ, ಗುರುಕುಲ ಇದ್ದಂಗಿದೆ. ಅಲ್ಲಿನ ಮೇಷ್ಟ್ರೇ ಅದ್ಭುತ. ಈಗಲೂ ಇದ್ದಾರೆ ಪಾಪ ನಮಗೆ ಪಾಠ ಮಾಡಿದ ಮೇಷ್ಟ್ರು. ಅವರೆಲ್ಲರಿಗೂ ಸಮಯ ಮುಂದೂಡಬಾರ್ದು. ಸಮಯ ಸಿಕ್ಕಾಗ ಅವರಿಗೆ ನಾನು ತಲೆಬಾಗಿ ನಮಸ್ಕಾರ ಹೇಳ್ತೀನಿ. ನಿಮ್ಮ ನಿಮ್ಮ ಟೀಚರ್ಗಳಿಗೂ ಮನಸ್ಸಲ್ಲೇ ನಮಸ್ಕಾರ ಹೇಳಿ. ಅದರಿಂದ ನೀವು ಕೋಟಿ ಕೋಟಿ ಗಳಿಸದೇ ಇರಬಹುದು, ಆದರೆ ನಿಮಗೆ ವಿದ್ಯೆ ಕಲಿಸಿದ್ದಾರೆ, ಅವರಿಗೆ ಧನ್ಯವಾದ ಹೇಳಿ. ಅದಕ್ಕೆ ಟೀಚರ್ಸ್ ಡೇ, ಗುರು ಪೂರ್ಣಿಮೆನೇ ಬರಬೇಕು ಅಂತ ಕಾಯಬೇಡಿ. ಒಳ್ಳೆಯದನ್ನು ಮುಂದೂಡಬಾರ್ದು. ಹ್ಞೂ ಯಮಸ್ಯ ಕರುಣಾ ನಾಸ್ತಿ, ಯಮನಿಗೆ ಕರುಣೆ ಇಲ್ಲ ಅಂತ. ಒಳ್ಳೆಯದಾಗಲಿ.